ಪೂಜೆ ಮಾಡಿ ಬಂದಿದ್ದು ನಮ್ಮನೆ ದೇವರು ಕಾಳಭೈರವೇಶ್ವರ. ಕಾಳಭೈರವನ್ನ ಪೂಜೆ ಮಾಡಿದ್ರೆ ನಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ. ಶಿವನ ಮ್ಯಾನೇಜರ್ ಇದ್ದಂಗೆ ಈ MLAಗಳಿಗಿಂತ PAಗಳೇ ಸ್ಟ್ರಾಂಗ್. ಆ ತರ ಕಾಳಭೈರವ ಶಿವನಿಗಿಂತ ಸ್ಟ್ರಾಂಗ್ ಕಾಳಭೈರವ. ಕಾಳಭೈರವನ ಒಕ್ಲು ಈ ಭಾಗದಲ್ಲಿ ಬಹಳ ಜನ ಇದ್ದಾರೆ. ನಾನು ಈ ಹಿಂದೆ ತಿರುಪತಿಯಿಂದ ದೇವರನ್ನ ತರಿಸಿ ಕಲ್ಯಾಣೋತ್ಸವ ಮಾಡಿದ್ವಿ. ನಮ್ಮಮ್ಮ ಒಂದೇ ಗಲಾಟೆ, ತಿರುಪತಿಗೆ ಹೋಗಕ್ ಬಿಡಲ್ಲ ನನ್ನ, ಕಾಳಭೈರವನಿಗೂ ತಿರುಮಪ್ಪನಿಗೂ ಆಗಲ್ಲ, ನೀನ್ ಜಾಸ್ತಿ ಹೋಗ್ಬಾರ್ದು, ಜಾಸ್ತಿ ಹೋಗ್ಬಾರ್ದು. ಈ ಕಾಳಭೈರವ ಒಕ್ಲುಗಳಲ್ಲಿ ಅದೊಂದು ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಈಗ ನಮ್ಮಮ್ಮನ ಆಸೆಗೋಸ್ಕರ ಮಂಡ್ಯದಲ್ಲಿ 1 ಲಕ್ಷ ಜನನ ಸೇರಿಸಿ ಮುಂದಿನ ದಿನದಲ್ಲಿ ಕಾಳಭೈರವನ ಉತ್ಸವ ಮಾಡಬೇಕು ಅಂತ ಹೇಳಿ, ಕಾಶಿಯಿಂದ ತರಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದೀವಿ. ನಮ್ಮ ಕಾಳಭೈರವನ ಒಕ್ಲಿಗೆ ಆ ದೇವರ ದರ್ಶನ ಕಾಶಿ ಮುಖ್ಯ, ಅದರಿಂದ ತರಿಸಿ ಮಾಡಬೇಕು ಅನ್ನೋ ಒಂದು ಪ್ಲಾನ್ ಇದೆ. ಈಗಾಗಲೇ ಸರ್ಕಾರ ನಮ್ಮ ತ್ಯಾಗರಾಜಣ್ಣ ಬೆಳಗ್ಗೆ ರಾತ್ರಿ ಚಂದ್ರಗಲ್ ಒಂದು ಇಲ್ಲಿಗೊಂದು ಇಟ್ಕೊಂತಾರೆ. ಈಗ 18 ಲಕ್ಷನ ಬಿಡುಗಡೆ ಮಾಡಿದೀವಿ. 15 ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 3 ಲಕ್ಷ. ಈಗ 12 ಲಕ್ಷ ಕೇಳಿದ್ದಾರೆ. 12 ಲಕ್ಷದಲ್ಲಿ 5 ಲಕ್ಷ ನನ್ನ ಸ್ವಂತ ಗ್ರಾಂಟಿಂದ ಕೊಡ್ತೀನಿ ಅಂತ ಹೇಳಿದ್ರಿ. ಇನ್ನು 7 ಲಕ್ಷ ಯಾವ ರೀತಿ ತರಬೇಕು ಅನ್ನೋದನ್ನ ಅವ್ರಿಗೂ ಹೇಳಿದ್ರಿ. ಇತರ MLCಗಳಿಂದ, ನಮ್ಮ ಕಾಂಗ್ರೆಸ್ ಇಂದ ರಾಜ್ಯದಲ್ಲಿರೋ MLCಗಳಿಂದ 3, 2, 5, ಎಷ್ಟು 12 ಆಗ್ಬೋದು, 15 ಆಗ್ಬೋದು. ಕಾಳಭೈರವ ಹೆಂಗ ಆಶೀರ್ವಾದ ಮಾಡ್ತಾರೆ ಆ ರೀತಿ ದೇವರಿಗೆ ನೀವೇ ನಿಮ್ಮ ಮನೆ ಕೇಳಲಿಲ್ಲ, ನಿಮ್ಮ ಹೊಲಕ್ಕೆ ಕೇಳಲಿಲ್ಲ, ನಿಮ್ಮ ಮದುವೆ ಕೇಳಲಿಲ್ಲ, ಊರಲ್ಲಿ ದೇವಸ್ಥಾನ ಆಗ್ಬೇಕು ಅಂದ್ರೆ 12, 15, 20 ಎಷ್ಟು ಸಾಧ್ಯ ಆಗುತ್ತೆ ಎಲ್ಲರ ಹತ್ರನೂ ಕೇಳೋಣ. ಆದ್ರೆ ಚಂದ್ರಗಾಲ್ ಒಂದ್ 3 ಲಕ್ಷ ಹಾಕ್ಬೇಕು ಅಂತಿದೆ. ಅದನ್ನು ಈ ನನ್ನ ಗ್ರಾಂಟ್ 2 ಇಲ್ಲಿಗೆ 5 ಲಕ್ಷನ ಹಾಕ್ತೀವಿ. ಈಗ 175ರಲ್ಲಿ 35 ವಾರ್ಡ್ ಬರುತ್ತೆ. ವರ್ಷಕ್ಕೆ 2 ಕೋಟಿ MLA grant ಬರೋದು. ಎಲ್ಲಾರು 5, 10, 20 ಕೊಡ್ಬೇಕು ಅಂದ್ರೆ ಎಲ್ಲಾ ಊರಿಗೂ ಹಣ್ಣು ಹಂಚ್ದಂಗೆ ಹಂಚ್ಬೇಕು. ಆದ್ರೂ ಮಾಯಪ್ಪನಹಳ್ಳಿ ಬಸರಾಳು ಹೋಬ್ಳಿ ನಮ್ಮ ತ್ಯಾಗರಾಜ್ ಅವರ ಮನವಿ, ಈ ಊರಿನ ಗ್ರಾಮಸ್ಥರು, ನಮ್ಮ ಎಲ್ಲ ದೊರೆಯಿಂದ ಹಿಡಿದು ನಮ್ಮ ಕುಮಾರಿಂದ ಹಿಡಿದು ಲಿಂಗರಾಜ್ ಅವರು ಎಲ್ಲಾರು ಬಂದು ಕೇಳಿದ್ರಿಂದ 12 ಲಕ್ಷ ರೂಪಾಯಿಯನ್ನು ಕೂಡ ನಂದೈದು ಇನ್ನ 7 ಇತರ ಮೂಲಗಳಿಂದ ತಂದು 12 ಲಕ್ಷನು ಗ್ಯಾರಂಟಿ ಕೊಡ್ತೀವಿ.
ಆದ್ರೆ ಒಂದೊಂದು ದೇವಸ್ಥಾನನ 10 ವರ್ಷ 20 ವರ್ಷ ಕಟ್ತಾನೇ ಇರ್ತಾರೆ. ಹಾಗೆ ಮಾಡಬೇಡಿ. ತ್ಯಾಗರಾಜರಂತ ಶ್ರೀಮಂತರಿದ್ದಾರೆ. ನಮ್ ಶಿವಕುಮಾರ್ ರವೀಶ್ ಅವ್ರ ಬಗ್ಗೆ ಗೊತ್ತಿಲ್ಲ, ಬೆಂಗಳೂರಲ್ಲಿ ಬಹಳ ದೊಡ್ಡ ಶ್ರೀಮಂತರು ಅವರಿಬ್ರು. ನೀವು ನಿಮ್ಮ ಈ ನಮ್ಮೂರಲ್ಲಿ ಹಿಂಗೇನೆ, ನಾನು MLA ಮುಂಚೆ ಊರಿಗೆ ಹೋದ್ರೆ ಪುಟ್ಟಸ್ವಾಮಿ ಮಗ ಅಂತಾನೆ ಅಲ್ಲೇ ಕೂರ್ಸೋದು. ನಾವು ಬೆಂಗಳೂರಲ್ಲಿ ಪ್ರಪಂಚ ಅಲ್ಲಾಡಿಸ್ತಾ ಇದ್ರು ಈ ಊರವ್ರಿಗೆ ಏನು ಅರ್ಥನೂ ಆಗಲ್ಲ. ಇವರಿಬ್ಬರು ನೀವು ದೇವಸ್ಥಾನಕ್ಕೆ ಬಳಸ್ಕೋಬೇಕು. ಅವರಿಬ್ರು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಈ ಊರವರಾಗಿ ತಿಳ್ಕೋಬೇಕು. ಶಿವಕುಮಾರ್ ಬಹಳ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಬೆಂಗಳೂರಲ್ಲಿ ಎಸ್ಟಾಬ್ಲಿಷ್ ಆಗಿದೆ. ನಿಮ್ಮೂರಿನ ಸುಪುತ್ರ ರವಿ ಕುಮಾರ್, ರವಿ ಅವರು ಗೊತ್ತು, ಬಹಳ ದೊಡ್ಡ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು. ಅವರು ಕೂಡ ಬೆಂಗಳೂರಲ್ಲಿ ಒಳ್ಳೆ ಉತ್ತಮವಾದ ನ್ಯಾಯ ರೀತಿಯಲ್ಲಿ ಲ್ಯಾಂಡ್ ಬಿಸ್ನೆಸ್ ಮಾಡಿ ಅವರು ಚೆನ್ನಾಗಿದ್ದಾರೆ. ಕಾಲಭೈರವ ಅವ್ರಿಗೂ ಎಂತಗಣ ಆಶೀರ್ವಾದ ಮಾಡ್ತಾರೆ. ನೀವು ಹಂಗೆಲ್ಲ ಹೇಳ್ಬಾರ್ದು, ಪಾಪ ಕೊಡ್ತಾರೆ. ಅವ್ರು ಈ ಊರು.